ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶೋಭಾ ದೇವ್ರಮನಿ ಹಿರೇಮಸಳಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಖಾನಾವಳಿಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಇಲ್ಲೇ ಕೊಟ್ಟಿಗೆಪಾಳ್ಯ ಬೆಂಗಳೂರು ಹತ್ರ ಇರೋದು, ಮಕ್ಕಳೆಲ್ಲ ಇಲ್ಲೇ ಇರೋದು.
ಹ್ಮ್ ಹ್ಮ್ ಊರು ಎಲ್ಲಿಂದ ನಿಮ್ಮದು?
ಅದಕ್ಕೆ ನಾವು ಇಲ್ಲೇ ವಾಸ ಇರ್ತೀವಿ. ಊರು ತಾಯಿ ಮನೆ ಹಿರೇಮಸಳಿ, ಗಂಡನ ಮನೆ ಹಿರೇಬೇನೂರು.
ಹ್ಮ್ ಹ್ಮ್ ಹಿರೇಬೇಲೂರು, ಎರಡು ಇಂಡಿ ಡಿಸ್ಟಿಕ್.
ಇಂಡಿ ಡಿಸ್ಟಿಕ್ ಹಳ್ಳಿಯಲ್ಲಿ ಅದೇ ಇರೋದು.
ಓಕೆ, ಸರಿ. ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ಅಡುಗೆಯನ್ನ ಮಾಡ್ತಾ ಇದ್ದೀರಾ?
ಅಡುಗೆ ಅಂದರೆ ದಪಾಟಿ ಅಂತ ಮಾಡ್ತೀವಿ ರೀ, ಅದನ್ನು ತೋರಿಸ್.
ಹ್ಮ್ ಹ್ಮ್ ಹೌದಾ? ದಪಾಟಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಜೋಳ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಅಕ್ಕಿ, ಆಮೇಲೆ ಧನಿಯಾ, ಅರ್ಶಿಣ ಕೊಂಬು, ಜೀರಿಗೆ, ಇಂಗು, ಲವಂಗ ಇಷ್ಟು ಎಲ್ಲ ಬೇರಿಸಿ ಮಿಷಿನ್ಗೆ ಹಾಕೊಂಬಂದು ರೊಟ್ಟಿ ಮಾಡೋದು.
ಹೌದಾ? ಇದಿವಾಗ ಇದಿಷ್ಟು ಹಸಿನೇ ನೀವು ಮಿಷಿನ್ಗೆ ಹಾಕ್ಬಿಟ್ಟು ಅದನ್ನ ಹಿಟ್ಟು ಮಾಡಿಬಿಟ್ಟು ದಪಾಟಿ ಮಾಡೋದಾ?
ಹಾಂ, ಹಾಕೊಂಬ. ಹಾಂ ಹಾಂ, ದಪಾಟಿ ಮಾಡೋದು.
ಇದಿವಾಗ ಇದೆಲ್ಲದ್ರದ್ದು ಮಿಶ್ರಣ ಇದರಲ್ಲಿ ಇದೆಯಾ?
ಹಾಂ ಹಾಂ, ಮಿಷಿನ್ಗೆ ಹಾಕೊಂಬಂದು ನಾವು.
ಮಿಷಿನ್ ಹಾಕೊಂಡಿದ್ದೀರಾ, ಇಲ್ಲಿ ಮಾಡೋದಕ್ಕಾಗೋದಿಲ್ಲ.
ಹಾಂ
ಇದೆಲ್ಲ ಏನೇನು ನಾವೀಗ ಹೇಳಿದೀವೋ ಯಾವ ಪ್ರಮಾಣ ಅಂತ ಇದೆಯಾ ಇದೆಲ್ಲ ಈ ಐಟಮ್ಸ್ಗೆ?
ಹಾಂ,
ಯಾವ ಥರ ಎಷ್ಟು ಎಷ್ಟು ಹಾಕಬೇಕು?
ಇದು ಎಷ್ಟು ಅಂದರೆ 1 kgಗೆ ಎಲ್ಲ ಕಡಲೆಬೇಳೆ ಒಂದು ಬಟ್ಲು, ಉದ್ದಿನಬೇಳೆ ಒಂದು ಬಟ್ಲು, ಅಕ್ಕಿ ಒಂದು ಬಟ್ಲು, ಜೀರಿಗೆ ಒಂದು ಸ್ವಲ್ಪ 50 ಗ್ರಾಮ್ ಹೆಚ್ಚು ಕಮ್ಮಿ ಹಾಕಬೇಕು.
ಹ್ಞೂ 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 ಹ್ಞೂ
ಜೀರಿಗೆ ಹಾಕೋದು ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಧನಿಯಾ ಒಂದು ಬಟ್ಲು, ಮೆಂತ್ಯ ಒಂದು 2-4 ಚಮಚ, ಇಂಗು ಕಾಳು ಇಂಗು ಬರುತ್ತಲ್ಲ ಅದನ್ನು ನಾವು ಸ್ವಲ್ಪ ಬೆರಕೆ ಮಾಡಿದ್ರೆ 4 ಲವಂಗ ಇವೆಲ್ಲ ಹಾಕಿ ಮಿಷಿನ್ಗೆ ಹಾಕೊಂಬಂದರೆ ಹಿಟ್ಟು ಮೆತ್ತಗೆ ಬರುತ್ತೆ ಚೆನ್ನಾಗಿ.
ಹ್ಞೂ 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 ಓಕೆ, ಇದಿಷ್ಟು ಒಳ್ಳೆ ಪೌಷ್ಟಿಕತೆ ಇರುವಂಥದ್ದು, ಒಳ್ಳೆಯದು ಅಂತ ಇದೆಲ್ಲದು ಹಾಕಿ ನೀವು ರೆಡಿ ಮಾಡಿಕೊಂಡು ಮಿಷಿನ್ಗೆ ಹಾಕಿ ಮಾಡೋದಕ್ಕೆ ರೆಡಿ ಮಾಡಿ ತಂದಿದ್ದೀರಾ ಅಲ್ವಾ?
ಹಾಂ ಹ್ಞೂ ಹಾಂ ರೆಡಿ.
ಓಕೆ, ಸೊ ಈ ಹಿಟ್ಟು ರೆಡಿ ಇದೆ.
ಹ್ಞೂ
ಸೊ ವೀಕ್ಷಕರು ಇದನ್ನು ನೋಡ್ಕೊಂಡ್ಬಿಟ್ಟು ಎಲ್ಲ ಮಿಷಿನ್ಗೆ ಹಾಕ್ಸಿದ್ರೆ ಅದು ದಪಾಟಿ ಹಿಟ್ಟು ರೆಡಿ ಆದಂಗೆ ಅಲ್ವಾ?
ಹಾಂ
ಓಕೆ, ಇದು ರೆಡಿ ಇದೆ. ಈಗ ದಪಾಟಿ ಮಾಡೋದೇನಾ?
ಹಾಂ, ಇವಾಗ ದಪಾಟಿಗೆ ಒಂದು ಸ್ವಲ್ಪ ಇದಕ್ಕೆ ಇಂಗು ಪೌಡ್ರ್ ಹಾಕಿ.
ಹ್ಞೂ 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 ಹಿಂಗೆ ಆಲ್ರೆಡಿ ಹಾಕಿದ್ದೀರಾ, ಇನ್ನೊಂದ್ಸತಿ ಒಂದು ಸ್ವಲ್ಪ ಹಾಕ್ತೀರಾ?
ನಾವು ನಿಮ್ಗೆ ತೋರ್ಸೋಕ್ಕೆ.
ಹ್ಞೂ, ಹಿಂಗೆ ಈಗ ಹಾಕಬೇಕಾ?
ಹಾಂ, ಇಂಗು
ಹ್ಞೂ, ಸರಿ, ತಗೊಳ್ಳಿ.
ಇನ್ನೊಂದು ಸ್ವಲ್ಪ ಇಂಗು, ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ.
ಹ್ಞೂ ಹ್ಞೂ ಖಾರದ ಪುಡಿ ಅವಾಗ ಹಾಕಿರ್ಲಿಲ್ವಾ ಇದಕ್ಕೆ?
ಇದಕ್ಕೆ ಹಾಕಿಲ್ಲ, ತೋರ್ಸೋಕ್ಕೆ.
ಖಾರದ ಪುಡಿ ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಹಾಕಿದ್ದೀರಾ?
ಹಾಂ, ಎಲ್ಲ ಹಾಕಿದ್ದೀನಿ.
ಖಾರದ ಪುಡಿ ಮತ್ತು ಹಿಂಗ್.
ಓಮ್ ಕಾಳು ಹಾಕಿದ್ದೀನಿ ಇದರಲ್ಲಿ, ಯಾಕಂದರೆ ನಾವು ವಾರಕ್ಕೆ 2 ಸತಿ 3 ಸತಿ ಮಾಡ್ತಾನೆ ಇರ್ತೀನಿ.
ಹ್ಞೂ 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 ಹೌದಾ? ಹ್ಞೂ ಹ್ಞೂ
ಹಾಂ, ಅದಕ್ಕೆ ಓಮ್ ಕಾಳು ಹಾಕಿದ್ದೀನಿ. ಸ್ವಲ್ಪ ಉಪ್ಪು.
ಆದರೆ ಇಲ್ಲಿ ಓಂಕಾಳು ಇಲ್ಲಿ ತೋರಿಸಿಲ್ಲ ಅಲ್ವಾ ನೀವು?
ಇಲ್ಲ ಇಲ್ಲ, ನಾನು ಇದರಲ್ಲೇ ಬೆರೆಸಿದ್ದೀನಲ್ಲ.
ಇದರಲ್ಲಿ ಓಂ ಕಾಳಿದೆ ಮತ್ತು ಇದರೆಲ್ಲ ಮಿಶ್ರಣ ಇದೆ, ಸರಿನಾ?
ಹಾಂ ಹಾಂ,
ಮತ್ತೇನು ಹಾಕ್ತೀರಾ?
ಒಂದು ಸ್ವಲ್ಪ ಉಪ್ಪು ಕೊಡಿ.
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಓಕೆ.
ಇದು ತಕ್ಕಷ್ಟು ಉಪ್ಪು ಹಾಕಿದ್ದೀನಿ.
ಹ್ಞೂ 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 ಹ್ಞೂ
ಇವಾಗ ಸ್ವಲ್ಪ ನೀರು ಕೊಡಿ, ಕಲಿಸ್ತೀನಿ.
Okay okay. ನಿಮ್ಗೇನು ಬೇಕು?
ಬಟ್ಲು ಅಷ್ಟು ಸಾಕು.
ಹ್ಞೂ ಹ್ಞೂ
ಇನ್ನು ಸ್ವಲ್ಪ ಎಣ್ಣೆ ತೊಗೊಂಬನ್ನಿ ಬಟ್ಲಲ್ಲಿ.
ಬಟ್ಲಲ್ಲಿ ಎಣ್ಣೆ ಬೇಕಾ ನಿಮಗೆ?
ಎಣ್ಣೆ ಅದಕ್ಕೆ ಕಲಿಸುವಾಗ ಎಣ್ಣೆ ಹಾಕ್ತೀರಾ?
ಹ್ಞೂ, ಒಂದು ಸ್ಪೂನ್ ಇಟ್ಟಿರಿ. ಇಲ್ಲ ಕಲ್ಸೋದು ಹಾಕಲ್ಲ, ಮೇಲೆ ರೊಟ್ಟಿಗೆ ಹಚ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ. ಓಹ್, ಅದಕ್ಕಾ? Okay okay. ಇದು ಯಾವ ಕಡೆ ಮಾಡ್ತಾರೆ ಈ ದಪಾಟಿ? ನಿಮ್ಮೂರ ಕಡೆನಾ? ಈ ಇಂಡಿ ತಾಲೂಕು ಅಲ್ಲೆಲ್ಲ ಮಾಡೋದಾ ಇದು ಈ ಥರದ್ದು? ಎಲ್ಲಿ ಯಾವ ಊರ ಕಡೆದಿದು?
ಇದು ನಮ್ಮ ಕಡೆ ಎಲ್ಲ ಜಾಸ್ತಿ ನಾಗರ ಪಂಚಮಿ ಬಂದರೆ ಇದನ್ನೇ ಜಾಸ್ತಿ ಮಾಡೋದು.
ಹ್ಞೂ ಹ್ಞೂ. ಹಾಂ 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 ಹಾಂ.
ಹ್ಞೂ.
ಅಂದರೆ ಈಗ ಯಾವಾಗಲೂ ಮನೇಲೆಲ್ಲ ಅಂದರೆ ತಿಂಡಿಗೆ ಆ ಥರ ಎಲ್ಲ ಮಾಡ್ತಾ ಇರ್ತೀರಾ?
ಹಾಂ, ನಾನು ಮನೆಯಲ್ಲಿ ವಾರಕ್ಕೆ ಒಂದು ಸಲ ಎರಡು ಸಲ ಮಕ್ಕಳಿಗೆ ಡಬ್ಬಿಗೆ ಹಾಕೋಕ್ಕೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಎರಡನೇ ಮಗನಿಗಂತೂ ತುಂಬ ಇಷ್ಟ.
ದಪಾಟಿ ಇಷ್ಟನಾ? ಹ್ಞೂ. ಯಾರೆಲ್ಲ ಈಗ ಈಗ ಬೆಂಗಳೂರಲ್ಲೇ ಇದ್ದೀರಲ್ವಾ? ಯಾರೆಲ್ಲ ಇದ್ದೀರಾ ಮನೇಲಿ?
ಮನೆಯಲ್ಲಿ ದೊಡ್ಡ ಸೊಸೆ, ದೊಡ್ಡ ಮಗ, ಚಿಕ್ಕ ಮಗ ಒಬ್ಬರು, ನಾ ಒಬ್ಬಳು, ಮೊಮ್ಮಗ ಇದ್ದಾರೆ ಒಬ್ಬರು ಚಿಕ್ಕವನು.
ಹ್ಞೂ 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 ಹ್ಞೂ. ಓಕೆ, ಎಷ್ಟು ಜನ ಒಟ್ಟಿಗೆ ಇದ್ದೀರಾ ಈಗ?
ಮನೆಯಲ್ಲಿ 5 ಜನ ಇದ್ದೀವಿ ನೋಡಿ.
ಹೌದಾ?
5 ಜನ ಇದ್ದೀವಿ.
ಓಕೆ.
ಸೊಸೆನೂ ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ ಹಾಂ ಹಾಂ. ಅಡುಗೆ ಯಾರು ಮಾಡೋದು?
ಅಡುಗೆ ಅವರು ಮಾಡ್ತಾಳೆ, ಅವಳು ಅನ್ನದಲ್ಲಿ ಮಾಡ್ತಾಳೆ ರೀ.
ಹ್ಞೂ ಹ್ಞೂ.
ನಾನು ಇವು ರೊಟ್ಟಿ, ಚಪಾತಿ, ಹಾಂ, ಹೋಳಿಗೆ.
ಅದೆಲ್ಲ ನೀವು ಮಾಡ್ತೀರಾ? ಹಾಂ ಹಾಂ ಹಾಂ. ಅವು ನಿಮ್ಮೂರ ಕಡೆದು ಅಡುಗೆ ಇಂಥದ್ದೆಲ್ಲ ನೀವು ಮಾಡ್ತೀರಾ?
ಹಾಂ, ನಮ್ಮೂರ ಕಡೆದು ನನಗೇನಾಗಿರೋ ಇಷ್ಟ ಆಗುತ್ತೆ ಅದನ್ನು ನಾನು ಮಾಡಿಕೊಂಡು, ಇವು ರೊಟ್ಟಿಗಳೇ ಜಾಸ್ತಿ, ಪಲ್ಯಗಳು, ಚಪಾತಿಗಳು ನನಗಿವೆಲ್ಲ ಇಷ್ಟ.
ಹ್ಞೂ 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 ಹ್ಞೂ. ಇಷ್ಟನಾ? Okay okay. ಇದಾಯ್ತಾ?
ಹಾಂ, ಇವಾಗ ಇದು ಕಲಸಿಟ್ಟಿದ್ದೀನಿ. ಇನ್ನು ಹಂಚಿಡಿ, ಇದ್ರ ಮೇಲೆ ರೊಟ್ಟಿ
ಹ್ಞೂ ಹ್ಞೂ. ರೊಟ್ಟಿ ಮಾಡುವಂಥದ್ದಾ ಇದು?
ಹಂಚು.
ಇವಾಗ ಯಾವ ಥರ ಇದು ಅಂದರೆ ರೊಟ್ಟಿ ಸ್ವಲ್ಪ ಗಟ್ಟಿ ಥರ ಮಾಡಿದ್ದೀರಾ ಅಲ್ವಾ?
ಹಾಂ, ಇಲ್ಲಿ ಹಾಂ ಗಟ್ಟಿ ಥರ ಹಾಂ ಕಲಸ್ಕೊಂಡು ರೊಟ್ಟಿ ಇದು ಹಂಚಿಡಿ ಇವಾಗ.
ರೊಟ್ಟಿ ರೊಟ್ಟಿ ಹಿಟ್ಟು ಥರ. ಹ್ಞೂ, ಲೈಟರ್ ಕೊಡಿ, ನಾನು ಹಚ್ಚಿ ಕೊಡ್ತೀನಿ. ಹಾಂ.
ಹಚ್ಚಿದ್ರ ಇದು ಹಂಚಿಡೋಣ ಇವಾಗ.
ಹ್ಞೂ, ಇಟ್ಬಿಡಿ ಇಟ್ಬಿಡಿ.
ಇವಾಗ ಇದ್ರ ಕಲಸಿ ತೊಗೊಂಡು ಸ್ವಲ್ಪ ನೀರು ಕೊಡಿ.
ಹ್ಞೂ ಹ್ಞೂ ಹ್ಞೂ. ಬೌಲಲ್ಲ ಎಲ್ಲಿಡೋದು?
ಹೇಳಿ
ಎಲ್ಲಿಡ್ಲಾ?
ಎಲ್ಲಿ ಹೇಳೋಣ ತಗೊಳ್ಳ.
ಹ್ಞೂ ಹ್ಞೂ ಹ್ಞೂ. ತಗೊಂಡು ಮಾಡಿಬಿಡಿ ದಪಾಟಿ. ಅದೇ ಇದರಲ್ಲೇ ಮಾಡಿಬಿಡ್ತೀರಾ ಹೀಗೇನೆ?
ಹ್ಞೂ ಹ್ಞೂ.
ಮತ್ತು ರೊಟ್ಟಿ ಏನದು ತಾಳಿಪಟ್ಟು ಅದೆಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಮನೆಯಲ್ಲಿ ಎಲ್ಲ ಮಾಡ್ತೀವಿ ನೋಡಿ.
ಹ್ಞೂ, ನೀವು ಹೇಳಿದ್ರಿ ಅದು ನಿಮ್ಗೆ ಇಷ್ಟ ಅಂತ ರೊಟ್ಟಿಗಳೆಲ್ಲ ಅಂತ.
ಹ್ಞೂ, ಇಷ್ಟ.
ಹ್ಞೂ ಹ್ಞೂ
ಒಟ್ಮೇಲೆ ಯಾವ್ದು ಇಷ್ಟ ಬೇಕಾಗುತ್ತೆ ಅದನ್ನು ಮಾಡ್ಕೊಂಡು ತಿಂದು ಕೊನೆಗೆ.
ಹ್ಞೂ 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 ಹ್ಞೂ. ಅಡುಗೆ ಮಾಡೋದ್ರ ಬಗ್ಗೆ ತುಂಬ ಆಸಕ್ತಿ ಇದೆ ಹಾಗಾದರೆ.
ತುಂಬ ಆಸೆ ಇಷ್ಟ ನನಗೆ.
ಇಷ್ಟನಾ? ಹ್ಞೂ.
ಜನಗಳು ಊಟ ಮಾಡ್ಸಕ್ಕಂತರೂ ಎಷ್ಟು ಜನ ಬಂದರೂ ಬೇಜಾರೆಂಬ ಮಾತೇ ಇಲ್ಲ.
ಹೌದಾ?
ಹ್ಞೂ.
ಓ, ಅಂದರೆ ಅಡುಗೆ ಮಾಡೋದು, ಬೇರೆಯವರಿಗೆ ಮಾಡಿ ಬಡಿಸೋದು ಕೂಡ ತುಂಬ.
ಹಾಂ, ಎಷ್ಟು ಜನ ಬೇಕಾದರೂ ಬರಲಿ, ಒಬ್ಬರೇ ಮಾಡ್ತೀನಿ.
ನೀವೇ ಒಬ್ಬರೇ ಮಾಡ್ತೀರಾ? ಓ ಹೋ ಹೋ ಹೋ.
ಮನೇಲಿ ಒಬ್ಬರೇ ಮಾಡ್ತೀನಿ.
ಆ ಥರ ಏನಾದರೂ ಮಾಡ್ತೀರಾ? ಕಾರ್ಯಕ್ರಮ ಎಲ್ಲ ಮಾಡಿ ಕರೆಯೋದು ಆ ಥರ ಎಲ್ಲ ಇದೆಯಾ?
ಹಾಂ, ಆ ಕಡೆ ಎಲ್ಲನೂ ಕಾರ್ಯಕ್ರಮಕ್ಕೆ ಯಾರಾದರೂ ಕರೆದ್ರೆ ಬೇಜಾರು ಮಾಡ್ಕೊಳ್ಳಲ್ಲ. ಇಲ್ಲಿ ಬೆಂಗಳೂರಲ್ಲಿ ಕರೀತಾರೆ, ಮಾಡ್ತೀನಿ, ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ. ಓ ಹೋ ಹೋ. ಓಕೆ ಓಕೆ.
ಗೊತ್ತಿರ್ಲಾರ್ದ ಅಡುಗೆ ಕೆಡ್ಸಕ್ಕೆ ಹೋಗಲ್ಲ.
ಹಾಂ, ನಿಮ್ಗೆ ಏನು ಚೆನ್ನಾಗಿ ಗೊತ್ತೋ ಅದನ್ನು ಮಾಡಿ ತೋರಿಸ್ತೀರಾ.
ಹಾಂ, ಅದನ್ನು ನಾನು ನೀಟಾಗೆ ನನ್ನ ಕರ್ತವ್ಯಪೂರ್ವಕವಾಗಿ ಮಾಡಿ ಬರ್ತೀನಿ.
ಹ್ಞೂ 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 ಹ್ಞೂ. ಓಕೆ, ಭಾಳ ಸಂತೋಷ. ಏನದು ಅಡುಗೆ ಮಾಡಿ ಪ್ರೀತಿಯಿಂದ ಬಡಿಸೋದಿದೆಯಲ್ಲ, ಅದು ಭಾಳ.
ಹಾಂ, ಪ್ರೀತಿಯಿಂದ ಬಡಿಸೋದು.
ಹ್ಞೂ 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 ಹ್ಞೂ
ಯಾರಾದರೂ ಕೆಡ್ತಾ ಇದ್ದರೆ ನಾನು ಕೆಡ್ಸೋಂಗಿಲ್ಲ. ನನ್ನ ಮನಸ್ಪೂರ್ವಕವಾಗಿ ನಾನು ಕರ್ತವ್ಯಪೂರ್ವಕವಾಗಿ ಮಾಡಿ ಚೆನ್ನಾಗಿ, ಯಾಕಂದರೆ ಬಸವಣ್ಣವ್ರ ತತ್ವದಲ್ಲಿ ಇದ್ಮೇಲೆ ಅವ್ರ ತತ್ವ ಪ್ರಕಾರ ನಾವು ಹೋಗ್ಬೇಕು ಅನ್ನೋದೊಂದೇ ಒಂದು ಗುರಿ ನನಗೆ.
ಹ್ಞೂ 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 ಹ್ಞೂ. ಹೋಗ್ಬೇಕು. ಓಕೆ ಓಕೆ, ತುಂಬ ಸಂತೋಷ ಅಮ್ಮ. ಇದು ಚೆನ್ನಾಗಿ ಮಾಡಿದ್ರಿ, ಒಂದೇ ಸತಿ ಎರಡು ಕೈಯಲ್ಲಿ ನೀಟಾಗಿ ಬಂತು, ಒಂದು ಸರ್ಕಲ್ ಥರ.
ಹ್ಞೂ.
ಅದು ಕಾವಲಿ ಆಗಿದೆ. ಹ್ಞೂ.
ಏನೋ ಎಣ್ಣೆ ಹಾಕೋಕ್ಕಿದೆಯಾ ಅದಕ್ಕೆ? ಎಣ್ಣೆ ಹಾಕ್ತೀರಾ ಆಮೇಲೆ?
ಎಣ್ಣೆನ ಆಮೇಲೆ ಇದು ಬೆಂದು ಪೂರ್ತಿ ಚೆನ್ನಾಗಿ ಇದು ಮಾಡಿದ್ರೆ ಇದಕ್ಕೆ ಬಟ್ಟೆ ಬೇಕು, ಇಲ್ಲಾಂದರೆ ಪರವಾಗಿಲ್ಲ, ಇವಾಗ ಕೈಲೇ ಸವರ್ತೀನಿ.
ಹ್ಞೂ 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 Okay okay.
ಹ್ಞೂ
ಬಟ್ಟೆ ಇದ್ದರೆ ಚೆನ್ನಾಗಾಗತ್ತೆ ಅಂತ.
ಹಾಂ, ಬಟ್ಟೆ ಇದ್ದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಓಕೆ. ಈ ಜೋಳದ ರೊಟ್ಟಿ ಎಲ್ಲ ಮಾಡ್ತಾರಲ್ಲ ಹಾಗೇನೆ?
ಜೋಳದ ರೊಟ್ಟಿಯಲ್ಲಿ ಮಾಡೋದ್ರಲ್ಲಿ ಇದು ಸ್ವಲ್ಪ ಟೈಮ್ ತಿಂತದ್ರಿ.
ಹ್ಞೂ. ಇದು ಬೇಯೋದು ಜಾಸ್ತಿನಾ ಜೋಳದ ರೊಟ್ಟಿಗಿಂತ?
ಹಾಂ, ಸ್ವಲ್ಪ ಜೋಳದ ರೊಟ್ಟಿ ಬೇಗ ಕಲಿಸ್ಕೊಂಡು ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ಬೋದು. ಇದು ಸ್ವಲ್ಪ ಎಲ್ಲ ಬೆರಕೆಗಳು ಹಾಕೋಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದೌದು, ಸುಮಾರು ವಿಧದ ಏನದು ಧಾನ್ಯಗಳು, ಕಾಳುಗಳು.
ಹಾಂ ಹಾಂ, ಇದರಲ್ಲಿ ಇನ್ನೂ ಮೆಂತ್ಯ ಸೊಪ್ಪು ಬರುತ್ತೆ ರೀ.
ಹ್ಞೂ ಹ್ಞೂ
ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎಲ್ಲ ಸೊಪ್ಪು ಸಣ್ಣಗೆ ನೀಟಾಗಿ ಹೆರ್ಚ್ಕೊಂಡು ಇದರಲ್ಲಿ ಬೆರೆಸಿ ರೊಟ್ಟೆ ಮಾಡಿ, ಆಮೇಲೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಮೇಲೆ ಎಳ್ಳು ಹಚ್ಚಿ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ.
ಹ್ಞೂ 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 ಹ್ಞೂ. ಅದು ನೋಡಿ ಆಗಿದ್ರೆ, ಯಾಕಂದ್ರೆ ತುಂಬ ಕಾವಲಿ ಆಗ್ಬೇಕಾ?
ಇಲ್ಲ, ಆಗಬೇಕು.
ಹ್ಞೂ, ಆಗಿದೆ.
ಹ್ಞೂ, ಆಗಿದೆ ನೋಡಿ.
ಯಾಕಂದ್ರೆ ಕಲ್ಲಿಂದಲ್ವಲ್ಲ, ಬೇಗ ಆಗ್ಬಿಡುತ್ತೆ.
ಹ್ಞೂ ಹ್ಞೂ, ಈ ಥರ ಕಣ್ಣು ಬೀಳಬೇಕು ರೊಟ್ಟಿ.
ಹ್ಞೂ, ಹೌದಾ? ಹ್ಞೂ ಹ್ಞೂ ಹ್ಞೂ, ಸರಿ ಸರಿ.
ಹಾಂ
ಇದು ಭಾರಿ ಒಳ್ಳೆ ಟೆಕ್ನಿಕ್, ಇದು ಗೊತ್ತಿರ್ಬೇಕು ಎಲ್ರಿಗೂ. ಈ ಥರ ಎರಡು ಕೈಯಲ್ಲಿ ಇಟ್ಕೊಂಡು ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ, ಆಗಲ್ಲ
ಹ್ಞೂ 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 ಹ್ಞೂ. ಮತ್ತೆ ಇನ್ನೇನು ಮಾಡ್ತೀರಾ ಮನೇಲಿ ಅಡುಗೆ ಮಾಡೋದು? ಮತ್ತೆ ಬೇರೆ ಇನ್ನೇನು ಹವ್ಯಾಸ ಇದೆ
ಮಾಡೋದು ಯಾವಾಗ. ಹಾಂ, ಹಂಗೆ ಪಾಯಸ ಅಂತೆ, ಗೋಧಿ ಹುಗ್ಗಿ ಅಂತೆ, ಆಮೇಲೆ ಅಕ್ಕಿ ನುಚ್ಚಲ್ಲಿ ಪಾಯಸ ಅಂತೆ, ಯಾವಾಗಲೂ ಅದೇ ಒಂದೊಂದು ಥರ.
ಅಡುಗೆಗಳ? ಹಾಂ ಹಾಂ.
ಮಧ್ಯಾಹ್ನ ಕೂತಾಗ ಮಕ್ಕಳು ಹೊಟ್ಟೆ ಹಸ್ಕೊಂಡು ಬಂದಾಗ, ಇಲ್ಲ ಯಾರಾರ ಬೇರೆಯವ್ರು ಬಂದಾಗ ಕಡಲೆಪುರಿದು ಒಗ್ಗರಣೆಗಳು ಮಾಡಿಟ್ಟಿರ್ತೀನಿ.
ಹ್ಞೂ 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 ಅಂಥದ್ದೆಲ್ಲ ಮಾಡ್ತೀರಾ?
ಆಮೇಲೆ ನಮ್ಮ ಕಡೆ ಕರದಂಟು ಅಂತ ಮಾಡ್ತಾರೆ, ಅದು ಮಾಡಿಟ್ಟಿರ್ತೀನಿ.
ಹ್ಞೂ ಹ್ಞೂ.
ಒಟ್ಟಿನ ಮ್ಯಾಗ ಯಾರೋ ಬಂದರೆ ಹಂಗೆ ಹೋಗ್ಬಾರ್ದು ನನಗೆ,
ಹಾಂ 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 ಹಾಂ. Okay okay.
ಅಷ್ಟೇ ಒಂದು.
ನಾವೆಲ್ಲ ನಾವು ಹಂಗಾದ್ರೆ ಒಂದು ಪ್ಲಾನ್ ಮಾಡಿದ್ರೆ ಚೆನ್ನಾಗಿ ತಿನ್ಬೋದು ಬಂದು ನಿಮ್ಮ ಮನೇಲಿ.
ಹಾಂ, ಬಂದ ಅತಿಥಿಗಳಿಗೆ ಒಬ್ರಿಗೆ ಹಂಗೆ ಕಳಿಸ್ಬಾರ್ದು.
ಹ್ಞೂ. ಓಕೆ.
ಇಲ್ಲಾದರೂ ಅಷ್ಟೇ, ನಮ್ಮ ತಂದೆ ಮನೆಯಲ್ಲಾದರೂ ಅಷ್ಟೇ, ಯಾವಾಗಲೂ ಅಷ್ಟೇ ನಾನು.
ಹ್ಞೂ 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 ಹ್ಞೂ. ಬೇರೆ ಇನ್ನೇನಾದರೂ ಹವ್ಯಾಸ ಇದೆಯಾ ಅಡುಗೆ ಬಿಟ್ಟು? ಎಲ್ಲಾದರೂ ಹೊರಗೆ ಹೋಗೋದು, ಹಾಡು ಹೇಳೋದು ಅಂಥದ್ದೆಲ್ಲ ಮಾಡ್ತೀರಾ ಹೇಗೆ?
ಹಾಂ, ಅದೆಲ್ಲ ಮಾಡ್ತೀನಿ ರೀ, ಅದರದ್ದೇನಿಲ್ಲ.
ಹ್ಞೂ.
ಹಾಂ,
ಏನು ಮಾಡ್ತೀರಾ ಅಂದರೆ ಯಾವ ಥರ?
ಯಾವ ಥರ ಇದೆ ನನಗೆ ಯಾವ ಅಡುಗೆಗಳು ಪ್ರಕಾರ ಬರುತ್ತೆ ಅದನ್ನೇ ಹೇಳಿ ಕರ್ಕೊಂಡೋದರೆ ಅವರಿಗೆ ಮನಸ್ಪೂರ್ವಕವಾಗಿ ಮಾಡಿ ಕೊಟ್ಟು ಬರ್ತೀನಿ.
ಹ್ಞೂ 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 ಹ್ಞೂ.
ಹ್ಞೂ, ಒಂದು ಪ್ಲೇಟ್ ಕೊಡಿ.
ಆಯ್ತಾ, ಸಾಕಾ? ಹ್ಞೂ ಹ್ಞೂ. ಇನ್ನೊಂದು ಮಾಡಿಬಿಡ್ತೀರಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಇದಿವಾಗ ಇನ್ನೊಂದು ದಪಾಟಿ ಮಾಡಿ ಅದಕ್ಕೆ ನಂಚ್ಕೊಳ್ಳೋಕ್ಕೆ ಏನು ಮಾಡ್ತಾ ಇದ್ದೀರಾ?
ಹ್ಞೂ, ಅದಕ್ಕೆ ನಂಚ್ಕೊಳ್ಳೋಕ್ಕೆ ಹೆಸ್ರು ಕಾಳು ಪಲ್ಯ.
ಹೆಸರು ಕಾಳು ಪಲ್ಯ ಮಾಡ್ತೀರಾ?
ಹಾಂ, ಅದಕ್ಕೆ ಸ್ವಲ್ಪ ಸಬ್ಬಕ್ಕಿ ಬೆರೆಸ್ಬಿಟ್ಟು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಪಲ್ಯಗಳು, ಅದೆಲ್ಲ ನಾನಾ ಥರ ಪಲ್ಯ ಬರುತ್ತೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಟೈಮಿಂಗ್ ಬೇಕಂದರೆ ಒಂದು ಪಲ್ಯ.
ಈಗ ಹೆಸರು ಕಾಳು ಪಲ್ಯ ಮಾಡ್ತೀರಾ?
ಹಾಂ,
ಓಕೆ, ಸರಿ. ಈಗ ಅಮ್ಮ ಹೆಸರು ಕಾಳಿನ ಪಲ್ಯ ಅಂತ ಹೇಳಿದ್ರಲ್ವಾ, ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಇದಕ್ಕೆ ಹೆಸ್ರು ಕಾಳು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಅರಿಶಿಣ, ಸಬ್ಬಕ್ಕಿ ಸೊಪ್ಪು, ಮೆಣಸಿನ್ಕಾಯಿ. ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿಕೊಡಿ. ಮೆಣಸಿನ್ಕಾಯಿನ, ಬೆಳ್ಳುಳ್ಳಿನ, ಸ್ವಲ್ಪ ಜೀರಿಗೆ, ಉಪ್ಪು.
ಓಕೆ, ಮಿಕ್ಸಿ ಜಾರ್ ಕೊಡ್ಲಾ?
ಇವಾಗ ಬಾಣಲಿ ಕೊಡಿ, ಇದಕ್ಕೆ ಹಚ್ಚಿ ಒಗ್ಗರಣೆ ಹಾಕೋಣ. ನೀವು ಮಿಕ್ಸಿಗೆ ಹಾಕೋಣ.
ಇಲ್ಲ, ಫಸ್ಟು ಮಿಕ್ಸಿಗೆ ಹಾಕ್ಬಿಡೋಣ.
ಹಾಂ, ಇಷ್ಟು.
ಸೊ ಹಸಿಮೆಣಸು. ಓಕೆ, ಎಷ್ಟು?
ಸ್ವಲ್ಪ ಹಾಂ 4-5 ತೊಗೊಂಡಿದ್ದು.
4-5 ತೊಗೊಂಡಿದ್ದೀರಾ? ಸರಿ.
ಆದರೆ ಅದು ತಕ್ಕಷ್ಟು ಹಾಕ್ಬೇಕಲ್ಲ ಅಷ್ಟೇನು.
ಹ್ಞೂ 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 ಎಷ್ಟು ಹಾಕಿದ್ರಿ ಬೆಳ್ಳುಳ್ಳಿ?
ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಅರ್ಧ, ಒಂದು ಗಡ್ಡೆ ಫುಲ್ಲು ಬೆಳ್ಳುಳ್ಳಿ.
ಒಂದು ಗಡ್ಡೆ ಫುಲ್ ಹಾಕಿದ್ದೀನಿ.
ಓಕೆ.
ಸ್ವಲ್ಪ ಜೀರಿಗೆ,
ಹ್ಞೂ ಹ್ಞೂ ಒಂದು ಚಮಚ ಅಷ್ಟಾ?
ಒಂದು ಸ್ಪೂನು ಹಾಂ ಜೀರಿಗೆ.
ಒಂದು ಸ್ಪೂನಿನಷ್ಟು. ಓಕೆ, ಮತ್ತೆ?
ಇದಕ್ಕೆ ಒಂದು ಸ್ವಲ್ಪ ಉಪ್ಪು.
ಹ್ಞೂ ಹ್ಞೂ
ಆಮೇಲೆ ಪಲ್ಯಕ್ಕೆ ಒಂದು ಸ್ವಲ್ಪ ಹಾಕಿದ್ರೆ ಆಯಿತು.
ಹ್ಞೂ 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 ಹ್ಞೂ
ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಈಗ ಕೈ ಬಿಡುತ್ತೆ ಅದಕ್ಕೆ. ಹಾಂ ತಗೋ, ಇದನ್ನು ಮಿಕ್ಸಿಗೆ ಹಾಕಿಕೊಡಿ.
ಹ್ಞೂ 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 ಸರಿ. ಓಕೆ, ನೀರೇನು ಹಾಕೋದು ಬೇಡವಾ?
ನೀರು ಬೇಡ, ಒಗ್ಗರಣೆಗೆ ಹಾಕೋಕ್ಕೆ ಚೆನ್ನಾಗಿರಲ್ಲ ನೀರು ಹಾಕಿದ್ರೆ.
ಹ್ಞೂ ಹ್ಞೂ ಸರಿ. ನೋಡಿ ಆಗಿದೆಯಾ ಅಂತ.
ಹಾಂ, ಇವಾಗ ಬಾಣಲಿ ಕೊಡಿ.
ಇದು ಸಾಕಲ್ವಾ? ಚೆಕ್ ಮಾಡ್ತೀರಾ ಒಮ್ಮೆ, ನೋಡ್ತೀರಾ?
ಹಾಂ, ಚೆನ್ನಾಗಿದೆ.
ತರಿ ತರಿಯಾಗಿದೆ, ಎಲ್ಲ ನುಣ್ಣಗಾಗಿದೆ. ಈಗ
ಇವಾಗ ಬಾಣಲಿ ಗ್ಯಾಸ್ ಹಚ್ಚಲ.
ಓಕೆ, ಹಚ್ಚಿ ಹಚ್ಚಿ ಗ್ಯಾಸ್ ಹಚ್ಬಿಡಿ.
ಸ್ವಲ್ಪ ಎಣ್ಣೆ.
ಹ್ಞೂ ಇದು ಹೆಸರು ಕಾಳಿನ ಪಲ್ಯ ಎಲ್ಲಿಂದಿದು? ನಿಮ್ಮೂರ ಕಡೆದೇನಾ ಇದು?
ಹಾಂ
ಊರ ಕಡೆದೆ. ಏನು ಬೇಕು?
ಸ್ವಲ್ಪ ಜೀರಿಗೆ ಕೊಡಿ.
ಇದು ದಪಾಟಿಗೆ ಹೆಸರು ಕಾಳಿನ ಪಲ್ಯನೇ ಒಂದು.
ಹಾಂ, ಹೆಸ್ರು ಕಾಳು ಪಲ್ಯ ಇಷ್ಟ ರೀ. ಇದ್ರ ಬದಲು ಇದ್ರ ತಕ್ಕಂಗೆ ಒಂದು ಕಡಲೆ ಇದು ಬರುತ್ತೆ ರೀ, ಅದು ಸೊಪ್ಪು.
ಹಾಂ ಹಾಂ
ಅದು ಒಣಗಿಸ್ಬಿಟ್ಟು ಇದರಲ್ಲಿ ಹಾಕಿದ್ರೆ ಚೆನ್ನಾಗಿರ್ತದೆ ಅದು.
ಹ್ಞೂ ಹ್ಞೂ
ಇವಾಗ ಜೀರಿಗೆ ಸಾಸಿವೆ ಕೊಡಿ.
ಹ್ಞೂ ಹ್ಞೂ ಮತ್ತೆ ಇದು
ಇದಕ್ಕೊಂದು ಸ್ಪೂನ್ ಕೊಡಿ. ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿದ್ದೀರಲ್ಲ, ಅದಕ್ಕೆ ಇದ್ರ.
ಹ್ಞೂ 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 ಓಕೆ. ಮತ್ತೆ ಬೇರೆ ಇನ್ನೇನು ನೀವು ಹವ್ಯಾಸಗಳೆಲ್ಲ ಏನಿದೆ? ಹಾಡೆಲ್ಲ ಹೇಳ್ತೀರಾ ಹೇಗೆ?
ಹಾಂ, ಹಾಡು ಹೇಳ್ತೀವಿ ರೀ. ಅಂದರೆ ನಾನು ಅಷ್ಟೇ ಮಾಡ್ಕೊತಾನೆ ನಾನು ಯಾವಾಗಲೂ ಬಸವಣ್ಣವರು.
ಹ್ಞೂ ಹ್ಞೂ ಮನೇಲೆಲ್ಲ ಹೇಳ್ತಾ ಇರ್ತೀರಾ?
ಹಾಂ, ಬಸವಣ್ಣವ್ರದ್ದು ಮತ್ತು ನಮ್ಮ ಅಲ್ಲಿ ನಮ್ಮೂರಲ್ಲಿ ತೋಟದಲ್ಲಿರೋದು ಅಜ್ಜಿ ಹಾಡು ಹೇಳ್ತಾ ಇರ್ತೀವಿ ಹಾಗೆ.
ಹ್ಞೂ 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 ಹೇಳ್ತಾ ಇರ್ತೀರಾ.
ಹಾಂ
ಹ್ಞೂ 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 ಹ್ಞೂ
ಇವಾಗ ಒಂದು ಸ್ವಲ್ಪ ಹಾಂ ಬಸವಣ್ಣವ್ರ ಬಗ್ಗೆ ಕಲ್ತಿದ್ದೀನಿ.
BASAVANNA ನವ್ರ ಬಗ್ಗೆ ಎಲ್ಲ ಕಲ್ತಿದ್ದೀರಾ? ಅಂದ್ರೆ ಅವ್ರ ಬಗ್ಗೆ ತಿಳ್ಕೊಂಡಿದ್ದೀರಾ?
ಮತ್ತು ವಚನಗಳು ಹೇಳೋದು, ಹಾಡು ಹೇಳೋದು ಹಾಗೆ.
ಹ್ಞೂ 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 ವಚನ ಹೇಳೋದು ಎಲ್ಲ. ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಸ್ವಲ್ಪ ಅರ್ಶಿಣ ಪುಡಿ ಕೊಡಿ ಫಸ್ಟ್.
ಅಂದ್ರೆ ಅವರ ವಚನದ್ದು ಅರ್ಥ ತಿಳ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತೀರಾ?
ಹಾಂ, ಅರ್ಥ ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ
ಹಾಂ, ಅಕ್ಕನ ಬಳಗಕ್ಕೆ ಹೋಗೋದು.
ಅಕ್ಕನ ಬಳಗ ಇದೆಯಾ ಅಲ್ಲಿ ನಿಮ್ಮೂರ್ ಕಡೆನಾ?
ಹಾಂ, ಅಕ್ಕನ ಬಳಗನೂ ಇದೆ ಮೇಡಮ್.
ಹೌದಾ?
ಹಾಂ, ಅಕ್ಕನ ಬಳಗನೂ ಇದೆ.
ಓಹೋ. ಹ್ಞೂ ಹ್ಞೂ ಇದ್ರಲ್ಲಿ ಮಾಡಿ.
ಹ್ಞೂ,
ಏನ್ ಕಾರ್ಯಕ್ರಮ ಎಲ್ಲ ಮಾಡ್ತೀರಾ ಅಕ್ಕನ ಬಳಗದಲ್ಲಿ?
ಅವರು ಜನ ನಮ್ಮ ತಾಯಿಯವರೇ ಮೊದಲು ಮೆಂಬರ್ ಇದ್ದರು.
ಹಾ ಹಾ.
ಇವಾಗ ಏಜ್ ಆಗಿದೆಯಲ್ಲ, ಅವರು ಅವ್ರ ಮಗನ ಹತ್ರ ಇಲ್ಲೇ ಇರ್ತಾರೆ.
ಹ್ಮ್ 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 ಹ್ಮ್
ನಮ್ಮ ತಾಯಿನೂ ಚೆನ್ನಾಗಿ ಹಾಡು ಹೇಳೋದು, ಬಸವಣ್ಣವ್ರ ವಚನ ಹೇಳೋದು ನಮ್ಮ ತಾಯಿಯವ್ರಿಗೂ ತುಂಬ ಇಷ್ಟ.
ಹ್ಮ್ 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 ಓಹೋ.
ಇವಾಗ ಸ್ವಲ್ಪ ಹೆಸ್ರು ಕಾಳು ಕೊಡಿ.
ಓಕೆ, ಹೆಸರು ಕಾಳನ್ನ ಅಮ್ಮ ಬೇಯಿಸಿದ್ದೀರಾ ಅಲ್ವಾ?
ಹಾಂ, ಬೇಯಿಸಿದ್ದೀನಿ.
ಕುಕ್ಕರ್ಗೆ ಹಾಕೊಂಡು ಬೇಯಿಸ್ಕೊಂಡೇ ಇದ್ದೀರಾ.
ಇವಾಗ ಇದನ್ನು ಹಾಕೋಣ.
ಓಕೆ, ಬೇಯಿಸಿರುವಂಥ ಹೆಸರು ಕಾಳನ್ನ ಹಾಕೋದು. ಓಕೆ ಓಕೆ.
ಇದನ್ನೇನು ಮೊಳಕೆ ಕಾಳು ಮೊಳಕೆ ಬರ್ಸಿಲ್ಲ ಅಲ್ವಾ? ಮೊಳಕೆ ಬರ್ಸ್ಬೇಕು ಅಂತಿಲ್ಲ,
ಮೊಳಕೆ ಬರ್ಸಿದ್ರೆ ಚೆನ್ನಾಗಿರಲ್ಲ ಅದು. ಮೊಳಕೆ ಬರ್ಸಿದ್ರೆ ಅದು ಬಿಳಿಜೋಳ ರೊಟ್ಟಿಗೆ.
ಅದು ಬೇರೆ. ಓ, ಅದು ಬೇರೆ ರೊಟ್ಟಿಗೆ, ಇದಕ್ಕೆ ಇದೇ ಆಗ್ಬೇಕಾ?
ಹಾಂ ಹಾಂ ಹಾಂ, ಉಪ್ಪು ಕೊಡಿ, ಉಪ್ಪು.
ಮತ್ತೇನ್ ಬೇಕು? ಓ, ಬಿಳಿ ಜೋಳದ ರೊಟ್ಟಿಗೆ ಮೊಳಕೆ ಬರ್ಸಿದ್ದು, ಇದಕ್ಕೆ ಈ ತರನೇ ಅಂತನಾ?
ಹಾಂ, ಇದಕ್ಕೆ ಹಾಂ
ಹ್ಮ್ ಹ್ಮ್ ಸರಿ. ಏನ್ ಕಾರ್ಯಕ್ರಮ ಮಾಡ್ತೀರಾ ಅಕ್ಕನ ಬಳಗದಲ್ಲಿ? ಹ್ಮ್ ಹ್ಮ್ ಹ್ಮ್
ಪೂಜೆ ಮಾಡ್ತಾರೆ, ಎಲ್ಲ ಹೆಣ್ಮಕ್ಳು ಹಾಡು ಹೇಳ್ತಾರೆ.
ಹ್ಮ್ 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 ಹ್ಮ್
ಹಾಂ, ರಾತ್ರಿ ಕೆಲ್ಸಕ್ಕೆ ಹೋಗಿ ಬಂದಿರ್ತಾರಲ್ವ, ಅವಾಗ ಎಲ್ಲ ಹೆಣ್ಮಕ್ಳು ಸೇರಿಕೊಂಡು ಹಾಡು ಹೇಳೋದು ಮಾಡೋದು.
ಹ್ಮ್ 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 ಹ್ಮ್
ನಾನು ಇಲ್ಲಿಂದ ಹೋದರೆ ನಾನು ಹೋಗ್ತೀನಿ.
ನೀವು ಹೋಗ್ತೀರಾ? ಹ್ಮ್.
ನನಗೆ ತುಂಬ ಇಷ್ಟ ಹಾಡು ಕೇಳೋದು.
ಹಾ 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 ಹಾ
ಆಮೇಲೆ ಹಳ್ಳಿ ಜಾನಪದ ಕೇಳೋದಂತೂ ತುಂಬ ಇಷ್ಟ ನನಗೆ.
ತುಂಬಾ ಇಷ್ಟನೇನಾ?
ಹಾಂ, ಅದರಲ್ಲಿ ಮನುಷ್ಯನಿಗೆ ಏನಂದರೆ ಟೆನ್ಷನ್ ಆದರೆ ಜಾನಪದಕ್ಕೆ ಹಾಂ ಹಾಂ ಲವಲವ ಬರುತ್ತೆ.
ಓಕೆ ಓಕೆ. ಹೌದೌದು, ಒಂದು ಮನಸ್ಸಿಗೆ ಒಂದು ನೆಮ್ಮದಿ ಅಂತ ಅನ್ಸುತ್ತೆ, ಲವಲವಿಕೆ ಬರುತ್ತೆ ಅಂತ ಇರುತ್ತೆ.
ಹಾಂ, ಲವಲವಿಕೆ ಬರುತ್ತೆ.
ಹೌದು ಹೌದು. ಈಗೆಲ್ಲ ಹಾಕಿ ಆಯ್ತಾ?
ಯಾಕಂದರೆ ಹಾಂ ಆಯ್ತಾ, ಇವಾಗ ಸ್ವಲ್ಪ ನೀರು ಕೊಡಿ.
ಇಲ್ಲ ಇನ್ನೇನ್ ಹಾಕಕ್ಕಿದೆ?
ಯಾಕಂದರೆ ಬಸವಣ್ಣವರು ವಚನದಲ್ಲಿ ನಾನಾಮೃತ ತುಂಬಿ ಕಿವಿಯಲ್ಲಿ ನಿಮ್ಮ ಮೂರಿತು ತುಂಬಿ ಅಂತ ಹೇಳಿ ಹೇಳ್ತಾ ಇರ್ತಾರಲ್ಲ ಅವರು, ಅವ್ರ ವಚನಗಳು ನಾವು ಕೇಳೋದೆ ಮನದಲ್ಲಿ ನಿಮ್ಮ ನೆನವು ತುಂಬಿ ಅಂತೆ.
ಹ್ಮ್ ಹ್ಮ್ ಹೌದು ಹೌದು.
ಹಾಗೆ ಮನದಲ್ಲಿ ನಮಗೆ ಎಲ್ಲರ ನೆನವು ತುಂಬಿಕೊಂಡು ಅವರ ವಚನಗಳು ಹಾಡುಗಳು ಕೇಳಬೇಕು ಅನ್ನೋದು ತುಂಬ ಇಷ್ಟ.
ಹ್ಮ್ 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 Okay okay okay.
ಹಾಂ,
ಒಂದು ವಚನ ನೀವು ಈಗ ಹೇಳ್ಬಿಡಿ, ಕೇಳೋಣ.
ಹೇಳ. BASAVANNA ರ ದಯದಿಂದ ಹೊಸವಲ ಮಾಡಬೇಕು, BASAVANNA ರ ದಯದಿಂದ ಹೊಸವಲ ಮಾಡಬೇಕು, ಹೊಸವಲದ ಮಗ್ಗಿ ಮುಡಿಬೇಕೋ ಕದ್ದಿ ಕಡಿಬೇಕೋ, ಕದ್ದಿ ಕಡಿಯಲು ಬೇಕು ಅಡ್ಡು ಹಾಕಲು ಬೇಕು, ಕದ್ದಿ ಕಡಿಯಲು ಬೇಕು ಅಡ್ಡು ಹಾಕಲು ಬೇಕು, ಗೊಬ್ಬರದ ಬಂಡಿ ಬರಬೇಕೋ ಹುಲಿಗೆ ಅನಬೇಕೋ, ಗೊಬ್ಬರದ ಬಂಡಿ ಬರಬೇಕೋ ಹುಲಿಗೆ ಅನಬೇಕೋ, ಗೊಂಗಾಡಿ ಮುಸುಕಾಕಿ ಲೋಬನದ ಹೊಗೆ ಹಾಕಿ, ಗೊಂಗಾಡಿ ಮುಸುಕಾಕಿ ಲೋಬನದ ಹೊಗೆ ಹಾಕಿ, ಕೈ ಮುಚ್ಚಿ ಕಾಯಿ ಒಡಿಬೇಕೋ ಹುಲಿಗೆ ಅನಬೇಕೋ, ಕೈ ಮುಚ್ಚಿ ಕಾಯಿ ಒಡಿಬೇಕೋ ಹುಲಿಗೆ ಅನಬೇಕೋ, ಹಂತಿ ಕಟ್ಟಲು ಬೇಕು ಕಂಕಿ ತುಳಿಯಲು ಬೇಕು, ಹಂತಿ ಕಟ್ಟಲು ಬೇಕು ಕಂಕಿ ತುಳಿಯಲು ಬೇಕು, ರಾಶಿ ತೂರಲು ಬೇಕು ಚೀಲ ತುಂಬಲು ಬೇಕು, ರಾಶಿ ತೂರಲು ಬೇಕು ಚೀಲ ತುಂಬಲು ಬೇಕು, ಗೊಬ್ಬರದ ಬಂಡಿ ಬರಬೇಕು ಅವನ್ನೆಲ್ಲ ಹೇರಲು ಬೇಕು. BASAVANNA ರ ದಯದಿಂದ ಹೊಸವಲ ಮಾಡಬೇಕು, BASAVANNA ರ ದಯದಿಂದ ಹೊಸವಲ ಮಾಡಬೇಕು. ಹೊಸವಲದ ಮಗ್ಗಿ ಮುಡಿಬೇಕೋ ಕದ್ದಿ ಕಡಿಬೇಕೋ. BASAVANNA ರ ದಯದಿಂದ ಹೊಸವಲ ಮಾಡಬೇಕು, ಹೊಸವಲದ ಮಗ್ಗಿ ಮುಡಿಬೇಕೋ ಕದ್ದಿ ಕಡಿಬೇಕೋ. ಶರಣು ಶರಣಾರ್ಥಿ.
ತುಂಬ ಸೊಗಸಾಗಿ ಹೇಳಿದ್ರಮ್ಮ, ಚೆನ್ನಾಗಿ ಹೇಳಿದ್ರಿ. ಈಗ ಆಗಿದೆಯಾ ಪಲ್ಯ?
ಇವಾಗ ಪಲ್ಯ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ರೊಟ್ಟಿ ತಟ್ಟೆ ಕೊಡಿ.
ಓಕೆ, ರೊಟ್ಟಿಯನ್ನು ದಪಾಟಿ ಅಲ್ವಾ? ರೊಟ್ಟಿ ದಪಾಟಿ ಮಾಡಿ ಇಟ್ಬಿಟ್ಟಿದ್ದೀರಾ.
ಬಟ್ಟೆಗೆ ಹಾಕೋಣ ಇದಕ್ಕೆ.
ಇದಕ್ಕೆ ಹಾಕ್ಬಿಡಿ. ಸ್ಪೂನ್ ಕೊಡ್ಲಾ? ಅದರಲ್ಲೇ ಹಾಕಿ. ಹಾಂ, ಪರವಾಗಿಲ್ಲ, ಅದರಲ್ಲೇ ಹಾಕಿ.
ಇವಾಗ ವಿಭೂತಿ ಕೊಡಿ, ಟೇಸ್ಟ್ ನೋಡಿ.
ಹ್ಞೂ ಹ್ಞೂ ಓಕೆ, ಖಂಡಿತ.
ಇವಾಗ ಟೇಸ್ಟ್ ನೋಡಿ ಹೇಳಿ. ನಮ್ಮ ಬಿಜಾಪುರದ ಉತ್ತರ ಕರ್ನಾಟಕ ರೊಟ್ಟಿ. ನೀವು ಬನ್ನಿ, ನಿಮ್ಮೆಲ್ಲರಿಗೂ ಕರೆತನ್ನಿ.
ಓಕೆ. ಹ್ಞೂ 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 ಓಕೆ, ಖಂಡಿತವಾಗ್ಲೂ ದಪಾಟಿ ಈ ಥರದಂತೂ ರೊಟ್ಟಿ ತಿಂದಿದ್ದೀನಿ, ದಪಾಟಿ ತಿಂದು ನೋಡಿಲ್ಲ.
ಶರಣು ಶರಣಾರ್ಥಿ. ಹಾಂ
ಈ ಥರದ್ದು ಟೇಸ್ಟ್ ನೋಡಿ ಹೇಳ್ತೀನಿ. ತುಂಬ ಮೃದುನೇ ಇದೆ, ಕಟ್ ಮಾಡಿದ ತಕ್ಷಣ ಬಂದ್ಬಿಡ್ತು, ಸ್ಮೂತ್ ಇದೆ. ಬಿಸಿ ಬಿಸಿಯಾದ ಒಂದು ಹೆಸರು ಕಾಳಿನ ಪಲ್ಯ ಅದ್ರ ಜೊತೆಗೆ. ತುಂಬ ರುಚಿಯಾಗಿದೆ. ಇದು ಒಂಥರ ಖಾರ ಖಾರ ಇದೆ.
ಹ್ಞೂ
ಖಾರ ಖಾರ ಸ್ಪೈಸಿಯಾಗಿ ಇಷ್ಟ ಆಗೋರಿಗೆ ಇನ್ನೂ ತುಂಬ ಚೆನ್ನಾಗಿ ಇಷ್ಟ ಆಗತ್ತೆ.
ಹಾಂ ಅದು
ಆದರೂ ಚೆನ್ನಾಗಿದೆ. ಮತ್ತು ಆ ಸಬ್ಬಾಕ್ಸಿ ಸೊಪ್ಪೆಲ್ಲ ಹಾಕಿದ್ದೀರಲ್ಲ, ಅದು ಹೆಸರು ಕಾಳು ತುಂಬ ಬೆಂದಿಲ್ಲ, ಕರೆಕ್ಟಾಗಿದೆ.
ಹಾಂ ಹಾಂ ಅದು ಬೆಂದರೆ ಅಳಸಾಗೋದ್ರೆ ಟೇಸ್ಟ್ ಬರಲ್ಲ ರೀ ಅದು.
ಅದು ಬಾಯಿಗೆ ಹಾಕಿದ ತಕ್ಷಣ ಟೇಸ್ಟ್ ಬರೋದಿಲ್ಲ, ಹಾಗೆ ಇದೆ.
ಚೆನ್ನಾಗಿ.
ದಪಾಟಿ ಅಂತೂ ತುಂಬ ಸ್ಮೂತ್ ಆಗಿದೆ, ಗಟ್ಟಿಯಾಗಿಲ್ಲ.
ಹಾಂ
ಮಾಡಿಟ್ರೂ ತಣ್ಣಗಾಗಿದೆ, ಸ್ವಲ್ಪ ತಿನ್ಬೋದು.
ಹಾಂ ಮಾಡಿಟ್ರು ಏನೂ ಆಗಲ್ಲ ರೀ. ಮೂರು ಹೊತ್ತು ಆರಾಮಾಗಿ ತಿನ್ಬೋದು ಏನು.
ಇಲ್ಲ ಕೆಲವೊಂದ್ಸತಿ ರೊಟ್ಟಿ ಮಾಡಿದ್ರೆ ಗಟ್ಟಿಯಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ.
ಹಾಂ
ಚೆನ್ನಾಗಿದೆ. ಎರಡೂ ಅಡುಗೆಗಳು ತುಂಬ ರುಚಿ ರುಚಿಯಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿಗೆ ಬಂದು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ಬಸವ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ವೀಕ್ಷಕರೇ, ದಪಾಟಿ ಮತ್ತು ಹೆಸರು ಕಾಳಿನ ಪಲ್ಯವನ್ನ ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ. ದಪಾಟಿ ಮಾಡಲು ಬೇಕಾಗುವ ಪದಾರ್ಥಗಳು: ಜೋಳ 1 ಬೌಲ್, ಉದ್ದಿನಬೇಳೆ ಅರ್ಧ ಬೌಲ್, ಅಕ್ಕಿ 1 ಬೌಲ್, ಕಡಲೆಬೇಳೆ 1 ಬೌಲ್, ಜೀರಿಗೆ 2 ಸ್ಪೂನ್, ಮೆಂತ್ಯ 1 ಸ್ಪೂನ್, ಕೊತ್ತಂಬರಿ ಬೀಜ 2 ಸ್ಪೂನ್, ಇಂಗು ಸ್ವಲ್ಪ, ಲವಂಗ 4, ಅರಿಶಿನ ಕೊಂಬು 1 ಇಂಚು, ಅಚ್ಚಕಾರದ ಪುಡಿ 1 ಸ್ಪೂನ್. ದಪಾಟಿ ಮಾಡುವ ವಿಧಾನ: ಎಲ್ಲ ಸಾಮಗ್ರಿಗಳನ್ನು ಹಾಕಿ ಹಿಟ್ಟನ್ನು ಮಾಡಿಕೊಳ್ಳಬೇಕು.
ದಪಾಟಿ ಹಿಟ್ಟನ್ನು ಹಾಕಿಕೊಂಡಿರುವ ಬೌಲ್ಗೆ ಸ್ವಲ್ಪ ಹಿಂಗು, ಅಚ್ಚಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ಕಲಸಿಕೊಳ್ಳಿ. ನಂತರ ಕಲಸಿಕೊಂಡ ಹಿಟ್ಟನ್ನು ಕೈಯಲ್ಲಿ ಚಪಾತಿ ಆಕಾರಕ್ಕೆ ತಟ್ಟಿಕೊಳ್ಳಿ. ನಂತರ ಕಾದ ಪ್ಯಾನ್ ಮೇಲೆ ಹಾಕಿ ಅದಕ್ಕೆ ಕೈಯಿಂದ ನೀರನ್ನು ಸವರಿ ಬೇಯಿಸಿಕೊಳ್ಳಿ. ನಂತರ ಎರಡು ಕಡೆ ಎಣ್ಣೆ ಹಚ್ಚಿ ಬೇಯಿಸಿಕೊಂಡರೆ ರುಚಿ ರುಚಿಯಾದ ದಪಾಟಿ ಹೆಸರುಕಾಳಿನ ಪಲ್ಯದೊಂದಿಗೆ ಸವಿಯಲು ಸಿದ್ಧ. ಹೆಸರುಕಾಳಿನ ಪಲ್ಯ ಮಾಡಲು ಬೇಕಾಗುವ ಪದಾರ್ಥಗಳು: ನೆನೆಸಿದ ಹೆಸರುಕಾಳು 1 ಬೌಲ್, ಜೀರಿಗೆ 1 ಚಮಚ, ಬೆಳ್ಳುಳ್ಳಿ 1 ಗಡ್ಡೆ, ಸಬ್ಬಕ್ಕಿ ಸೊಪ್ಪು 1 ಬೌಲ್, ಹಸಿಮೆಣಸಿನಕಾಯಿ 4ರಿಂದ 5, ಅರಿಶಿನ ಪುಡಿ ಸ್ವಲ್ಪ, ಉಪ್ಪು ರುಚಿಗೆ, ಸಾಸುವೆ 1 ಚಮಚ. ಹೆಸರುಕಾಳಿನ ಪಲ್ಯ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ಉಪ್ಪು ಹಾಕಿ ಮಿಕ್ಸಿ ಮಾಡಿಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಎಣ್ಣೆ, ಜೀರಿಗೆ, ಸಾಸುವೆ, ರುಬ್ಬಿಕೊಂಡ ಮಿಶ್ರಣ, ಅರಿಶಿನ, ಸಬ್ಬಕ್ಕಿ ಸೊಪ್ಪು ಹಾಕಿ ಬೇಯಿಸಿಕೊಳ್ಳಿ. ನಂತರ ನೆನೆಸಿದ ಹೆಸರುಕಾಳು, ಉಪ್ಪು, ನೀರು ಹಾಕಿ ಬೇಯಿಸಿದರೆ ಹೆಸರುಕಾಳಿನ ಪಲ್ಯ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ದಪಾಟಿ ಮತ್ತು ಹೆಸರುಕಾಳಿನ ಪಲ್ಯವನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.